Ugadi ಹಬ್ಬದ ಫಲಗಳಲ್ಲಿ ನಾವು ತಿಳ್ಕೊಳ್ಬೇಕಾಗ್ತದೆ. Ugadi ಅಂದ ತಕ್ಷಣವೇ ನಮಗೆ ಯುಗ ಅಂತ ಅಂದರೆ ಹೊಸದು, ಆದಿ ಅಂತಂದರೆ ದಾರಿ, ಹೊಸದಾದಂತಹ ದಾರಿಯನ್ನು ತೋರಿಸುವಂಥದ್ದೇ Ugadi ಅಂತ ಅರ್ಥ ಕೊಡುತ್ತೆ. Ugadi ಯಾವಾಗ ಸಂಭವಿಸುತ್ತು ಅನ್ನೋದಕ್ಕೂ ಪುರಾಣಗಳು ನಮಗೆ ಹೇಳುತ್ತೆ. ಒಂದು ಯುಗ ಅಂತ್ಯ, ಒಂದು ಯುಗದ ಆರಂಭದ ಮಧ್ಯಭಾಗವನ್ನು Ugadi ಅಂತ ಹೇಳುವಂಥದ್ದು ಪುರಾತನವಾದಂಥ ಇತಿಹಾಸಗಳು ಹೇಳುತ್ತೆ. ಅಂದರೆ ಕೃತಾಯುಗದ ಅಂತ್ಯ, ದ್ವಾಪರ ಯುಗದ ಆರಂಭ, ಕೃತಾಯುಗದ ಅಂತ್ಯ ತ್ರೇತಾಯುಗದ ಆರಂಭ, ತ್ರೇತಾಯುಗದ ಅಂತ್ಯ ದ್ವಾಪರ ಯುಗದ ಆರಂಭ. ಈ ಅಂತ್ಯ ಮತ್ತು ಆರಂಭದ ಈ ಕಾಲಗಳಿದೆಯಲ್ಲ, ಅದಕ್ಕೆ ನಾವು Ugadi ಅಂತೇವೆ. ಮತ್ತು ದ್ವಾಪರ ಯುಗ ಮುಕ್ತಾಯವಾಗಿ ಕಲಿಯುಗ ಆರಂಭವಾಗುತ್ತೆ. ಈ ಕಲಿಯುಗ ಆರಂಭ ಯಾವಾಗ ಆಗುತ್ತೆ ಅಂತಂದರೆ ಈಗ Ugadi ಹಬ್ಬವನ್ನು ಅದು ಆರಿಸ್ಕೊಳ್ಳುತ್ತೆ. ಯಾವಾಗ ಸೂರ್ಯಗ್ರಹ ಮೇಷರಾಶಿಗೆ ಪ್ರವೇಶವನ್ನು ಮಾಡ್ತಾನೋ ಆವಾಗಲೇ Ugadi ಹಬ್ಬದ ಆರಂಭ. ನಾವೆಲ್ಲರೂ ಸಹ January, February, March, April, May, June, July, August, September, October, November, December ಈ ಥರ ಹೇಳ್ತೀವಲ್ಲ, ಇದು ಇಂಗ್ಲಿಷ್ ತಿಂಗಳುಗಳು. ನಮ್ಮ ಭಾರತದ ಸನಾತನ ಧರ್ಮದ ನಮ್ಮ ಸಂಪ್ರದಾಯದ ಮಾಸಗಳಾಗಿದೆ ಅಂತಂದರೆ Mesha Mass, ವೃಷಭ ಮಾಸ, ಮಿಥುನ ಮಾಸ, ಕರ್ಕಾಟಕ ಮಾಸ, ಈ ರೀತಿಯಾದಂಥ ಮಾಸಗಳನ್ನು ಹೇಳ್ಕೊಂಡು ಹೋಗುವಂಥದ್ದು ನಮ್ಮ ಸಂಸ್ಕೃತಿಯ ಧರ್ಮ, ನಮ್ಮ ಆಚರಣೆಗಳು. ನಮ್ಮ ಯಾವಾಗ ಇಂಗ್ಲೀಷ್ನವ್ರು ಬಂದು ನಮ್ಮ ಮೇಲೆ ಆಕ್ರಮಣಗಳನ್ನು ಮಾಡಿ ನಮ್ಮನ್ನು ವಶಪಡಿಸ್ಕೊಂಡ್ರು, ನಾವಾಗ್ಲಿಂದ ನಾವು ಜಾಸ್ತಿ ಇಂಗ್ಲೀಷ್ ಕಡೆ ನಾವು ಜಾಸ್ತಿ ವಾಲ್ ಬಿಟ್ಟಿದ್ದೀವಿ. ಅದರಿಂದ ನೀವು Mesha Mass ಯಾವುದು ಅಂತಂದರೆ ಯಾರಿಗೂ ಗೊತ್ತಿಲ್ಲ. ನಿಮ್ಗೆ ಏಪ್ರಿಲ್ ತಿಂಗಳನ್ನು Mesha Mass ಅಂತ ಹೇಳ್ತಿರ್ತೀವಿ. ಅದೇ ಮೇ ತಿಂಗಳು ಹೋದ್ರೆ ನಿಮಗೆ ವೃಷಭ ಮಾಸ ಅಂತ ಹೇಳ್ತಿರ್ತೀವಿ. ನೀವು ಎಲ್ಲಿಂದ ಏಪ್ರಿಲ್ ತಿಂಗಳಿಂದ ತೆಗೆದುಕೊಂಡ್ರೆ ನಿಮಗೆ ಮತ್ತೆ ಮಾರ್ಚ್ವರೆಗೂ ನಿಮಗೆ ಮೀನಮಾಸ ಬರುತ್ತೆ. ನಾವು ಅದನ್ನೆಲ್ಲವೂ ಸಹ ಆಚರಣೆ ಮಾಡೋದಿಲ್ಲ. ಆದರೆ ಪಂಚಾಂಗ ಹೇಳುವಂಥದ್ದು ಇದನ್ನೇ. ನೀವು ಮಾಡ್ತಿರೋ ಬಿಡ್ತಿರೋ ಪಂಚಾಂಗದಲ್ಲಿ ಪ್ರತಿಯೊಂದು ಶಾಸ್ತ್ರೋಕ್ತವಾಗಿರುತ್ತೆ. ಆಚರಣೆಗಳನ್ನು ಮಾಡಬೇಕು ನಾವು. ನಮ್ಮ ಮುಂದಿನ ಪೀಳಿಗೆಗಳಿಗೆ ನಾವು ಇದೆಲ್ಲವೂ ಸಹ ಉಡುಗೊರೆಯನ್ನಾಗಿ ಕೊಡಬೇಕೇ ಹೊರತು ಅದನ್ನು ಬಿಟ್ಟರೆ ಎಲ್ಲ ನಶಿಸಿ ಹೋಗ್ಬಿಡುತ್ತೆ.